ಸರ್, ಈ ಸತಿ ಎಕ್ಸಾಮ್ ಫೀಸು 10% ಜಾಸ್ತಿ ಆಗಿದೆ ಸರ್. 3300 ಚಿಲ್ಲರೆ ಆಗಿದೆ ಸರ್. ಒಂದು ಸೆಮಿಸ್ಟರ್ಗೆ ಎಕ್ಸಾಮ್ ಫೀಸು 3300 ಆದರೆ ಯಾರಿಗೆ ಕಟ್ಟೋಕ್ಕಾಗುತ್ತೆ ಸರ್? ಇಲ್ಲಿರೋರೆಲ್ಲ ಲೋವರ್ ಮಿಡಲ್ ಕ್ಲಾಸ್, ಮಿಡಲ್ ಕ್ಲಾಸಲ್ಲಿರೋರು. ನಾವು ಕಷ್ಟಪಟ್ಟು ಕಾಲೇಜ್ ಫೀಸ್ನೇ ಕಷ್ಟಪಟ್ಟು ಕಟ್ತೀವಿ ಸರ್. ಒಂದು ಸೆಮಿಸ್ಟರ್ಗೆ 3300 ರೂಪಾಯಿ ಕಟ್ಟಕ್ಕೆ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ ಸರ್ ನಮ್ಗಳಿಗೆ. ಅದನ್ನು ಪ್ರತಿಭಟನೆ ಮಾಡೋದಕ್ಕೆ, ಅದನ್ನು ಪ್ರಶ್ನೆ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿರೋದು ಸರ್.
ಈಗ ವಿವಿ ಕಡೆಯಿಂದ ಏನು ಹೇಳಿದ್ರು ನಿಮ್ಗೆ? ಏನೋ ಒಂದು ಭರವಸೆ ಕೊಟ್ಟಲ್ಲ, ಏನಂತ ಹೇಳಿದ್ರು?
ಅವ್ರು ಬಂದು ನಾವು ಮನವಿ ಪತ್ರ ಏನು ಬರೆದಿದ್ವಿ ಅದನ್ನ ತೊಗೊಂಡು ಹೋಗಿದ್ದಾರೆ. ಆದರೆ 100% ಇದಕ್ಕೊಂದು ಸೊಲ್ಯೂಷನ್ ಕೊಡ್ತೀವಿ ಅನ್ನೋ ಭರವಸೆ ಕೊಟ್ಟಿಲ್ಲ. VC ಅವರು ಆಗಿರ್ಬೋದು, ರಿಜಿಸ್ಟ್ರಾರ್ ಆಗಿರ್ಬೋದು, ಇಲ್ಲಿಲ್ಲ, ಅವ್ರ ಕೈಗೆ ಮುಟ್ಟಿಸ್ತೀವಿ ಈ ವಿಷಯನ ಅಂತ ಹೇಳಿದ್ರೆ ಹೊರತು ಇದಕ್ಕೆ 100% ನಾವು ಒಂದು ಸೊಲ್ಯೂಷನ್ನ ಕೊಡ್ತೀವಿ ಅಥವಾ 10% ಏನು ಫೀಸ್ ಹೈಕಿದೆ ಅದನ್ನ ಡಿಕ್ರೀಸ್ ಮಾಡ್ತೀವಿ ಅನ್ನೋ ಭರವಸೆ ಅವ್ರು ಕೊಟ್ಟಿಲ್ಲ ಸರ್.
ಈಗ ಪ್ರತಿ ಸೆಮ್ಗೂ ಜಾಸ್ತಿ ಮಾಡ್ತಿರೋದು ಅಥವಾ ಹೇಗೆ ಅಂತ?
ಪ್ರತಿ ವರ್ಷಕ್ಕೆ 10% ಜಾಸ್ತಿ ಮಾಡ್ತಾ ಇದ್ದಾರೆ ಸರ್. ಈಗ 3300 ಆಗಿದೆ ಸರ್. ನಮಗೆ ಗೊತ್ತು ಮುಂಚೆ ಎಷ್ಟಿತ್ತು, ಎಷ್ಟು ಕಮ್ಮಿ ಇತ್ತು ಅಂತ.
ಎಷ್ಟಿತ್ತು ಹಿಂದೆ, ಎಷ್ಟಿತ್ತು?
ಪ್ರತಿ ವರ್ಷ 300 300, 400 400 ಈ ಥರ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಸರ್. ಆ್ಯಂಡ್ ಅದರಲ್ಲೂ ಒಂದೊಂದು ಡಿಪಾರ್ಟ್ಮೆಂಟಿಗೆ ಒಂದೊಂದು ಥರ ಫೀಸ್ ಇದೆ ಸರ್. ಎಲ್ಲ ಡಿಪಾರ್ಟ್ಮೆಂಟು ಅಷ್ಟೇ ನಂಬರು, ಅಷ್ಟೇ ಪೇಪರ್ಗಳು ಬರೆಯೋದು. ಆದರೂ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಮಧ್ಯಲ್ಲೇ ಏನು ಈ ಫೀಸ್ ಡಿಫ್ರೆನ್ಸ್ ಇದೆ, ಅದು ತುಂಬ ಹೆಚ್ಚಾಗಿದೆ ಸರ್. ಕೆಲವರು 2 2 2,500 ಕೊಟ್ಟರೆ ನಮಗೆ 3 3 3,300 ರೂಪಾಯಿ ಈ ಥರ ಡಿಫ್ರೆನ್ಸ್ ಇದೆ ಸರ್. ಪ್ರತಿ ವರ್ಷ ಈ ಥರ ಹೈಕ್ ಮಾಡ್ಕೊಂಡೋದ್ರೆ ಮುಂದೆ ಒಂದು ಟೈಮ್ ಬರುತ್ತೆ, ಎಕ್ಸಾಮ್ ಫೀಸೇನೆ 5,000 ರೂಪಾಯಿ, 5,500 ರೂಪಾಯಿ ಆಗಿಬಿಡುತ್ತೆ. 5,000 ರೂಪಾಯಿ, 5,500 ರೂಪಾಯಿ ಎಷ್ಟೋ ಮಿಡಲ್ ಕ್ಲಾಸ್ ಅವ್ರದ್ದು ಮನೆ ಬಾಡಿಗೆ ಸರ್. ಅಷ್ಟು ಎಕ್ಸಾಮ್ ಫೀಸ್ ಕಟ್ಟಕ್ಕೆ ಹೇಳಿದ್ರೆ ಇವರು ಹೇಗೆ ಕಟ್ಟೋಕ್ಕಾಗುತ್ತೆ ಸರ್?